ಶ್ರೀ ರಾಘವೇಂದ್ರಾಯ ನಮಃ. ಚಾತುರ್ಮಾಸ ಮುಗಿಸಿ ರಾಘವೇಂದ್ರ ಸ್ವಾಮಿಗಳು ಸಂಚಾರಕ್ಕಾಗಿ ರಾಯಚೂರಿನ ಹತ್ತಿರದ ಕಂದಾನತಿಗೆ ಬರ್ತಾರೆ. ಬಂಧುಗಳು ಚಿಕ್ಕವನಾದ ವೆಂಕಣ್ಣನನ್ನು ಮೂಲೆ ಗುಂಪು ಮಾಡಿ ಅವನ ಜಹಗೀರನ್ನೆಲ್ಲ ತಾವೇ ಅನುಭವಿಸ್ಕೊಂಡು ಅವನನ್ನು ಅನಾಥನನ್ನಾಗಿ ಮಾಡಿ ದನ ಕಾಯಲು ಕಳಿಸ್ತಾ ಇರ್ತಾರೆ. ಅನಾಥನಾದ ಆ ತೇಜಸ್ವಿ ಬಾಲಕನು ಶ್ರೀಗಳು ಬಂದಾಗ ಅವರ ಸೇವೆಯನ್ನು ಮಾಡ್ತಾ ಇರ್ತಾನೆ. ಆ ಸೇವೆಗೆ ಮೆಚ್ಚಿದ ನಮ್ಮ ರಾಯರು ಸಂಕಟ ಸಂಕಟ ಬಂದಾಗ ನಮ್ಮನ್ನು ನೆನೆ ಅಂತ ಆಶೀರ್ವಾದ ಮಾಡಿರ್ತಾರೆ. ಆ ದನ ಕಾಯೋ ಹುಡುಗ ನಿರಕ್ಷರಸ್ಥನೂ ಆಗಿರ್ತಾನೆ. ಅದರಂತೆ ಆ ಬಾಲಕನಿಗೆ ಒಮ್ಮೆ ತುಂಬ ದೊಡ್ಡ ಆಪತ್ತು ಬಂದೊದಗುತ್ತೆ. ಅದೇನೆಂದರೆ, ಆಗಿನ ಕಾಲದಲ್ಲಿ ಅದವಾನಿಯನ್ನು ಸಿದ್ದಿ ಮಸೂದಾ ಖಾನನೆಂಬುವನು ಬಿಜಾಪುರ ಸುಲ್ತಾನನ ಅಳಿಯನಾಗಿದ್ದ ಸಾಮಂತರಾಜನು ಪಾಲಿಸ್ತಾ ಇರ್ತಾನೆ. ಆತನು ವೆಂಕಣ್ಣನಿರುವ ಕಂದಾನತೆಯ ದಾರಿಯಲ್ಲಿ ಒಮ್ಮೆ ಹೋಗ್ತಾ ಇರ್ತಾನೆ. ಆಗ ಒಬ್ಬ ವಾರ್ತಾವಾಹಕನು ಒಂದು ಪತ್ರವನ್ನು ಆ ಸುಲ್ತಾನನಿಗೆ ತಂದು ಕೊಡ್ತಾನೆ. ಆ ಸುಲ್ತಾನನಿಗೂ ಓದು ಬರಹ ಬರ್ತಾ ಇರಲಿಲ್ಲ. ಓದು ಬರದ ನವಾಬನು ದನಗಾಹಿಯಾದ ತೇಜಸ್ವಿ ಬಾಲಕನನ್ನು ಕುರಿತು, ವೆಂಕಣ್ಣನನ್ನು ಕುರಿತು ಕರಿ ಕರೀತಾನೆ, ನೋಡು, ಈ ಪತ್ರವನ್ನು ಓದಿ ತಿಳಿಸು ಅಂತ ಆಜ್ಞಾಪನೆ ಮಾಡ್ತಾನೆ. ನವಾಬನ ಅಪ್ಪಣೆಯಾಗ್ತಿದ್ದಂತೆ ಅಕ್ಷರವೇ ಬಾರದ ವೆಂಕಣ್ಣನು ಗಡಗಡ ನಡುಗಿ ಹೋಗ್ತಾನೆ. ತಕ್ಷಣ ರಾಘವೇಂದ್ರ ಸ್ವಾಮಿಗಳು ನೆನಪಾಗಲು ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಮೂರು ಬಾರಿ ರಾಯರನ್ನು ಸ್ಮರಿಸ್ತಾನೆ. ನಿರಕ್ಷರಸ್ಥನಾಗ ಆದ ವೆಂಕಣ್ಣನು ಪತ್ರವನ್ನು ಓದು ಬರಹ ಬರುವ ಬರುವ ಬರುವುದೇನೋ ಎಂಬಂತೆ ನಿರರ್ಗಳವಾಗಿ ಓದಿದನು. ಅದರಲ್ಲಿ ಸೈನಿಕರು ಜಯಶಾಲಿಯಾಗಿರುವ ಶುಭವಾರ್ತೆ ಇದೆ ಎಂದೂ ಸಹ ಹೇಳಿದರು. ಪುನಃ ಮತ್ತೊಮ್ಮೆ ಮತ್ತೊಬ್ಬ ವಾರ್ತಾವಾಹಕ ಇನ್ನೊಂದು ಪತ್ರವನ್ನು ಅದೇ ಸಮಯಕ್ಕೆ ತಂದುಕೊಡ್ತಾನೆ. ಸುಲ್ತಾನ ಈ ಪತ್ರವನ್ನು ಸಹ ಓದಿ ಹೇಳು ಎಂದು ಆಜ್ಞೆ ಮಾಡ್ತಾನೆ. ಆ ಪತ್ರದಲ್ಲಿ ನವಾಬನಿಗೆ ಗಂಡು ಮಗು ಜನಿಸಿರುವ ಸುದ್ದಿಯನ್ನು ಹೇಳ್ತಾನೆ. ಆ ಸುದ್ದಿಯನ್ನು ಕೇಳಿ ಸಂತೋಷನಾದ ನವಾಬನು ನಿನ್ನನ್ನು ದಿವಾನನನ್ನಾಗಿ ನೇಮಿಸಿಕೊಳ್ತೀನಿ ಅಂತ ಆ ದನ ಕಾಯೋ ವೆಂಕಣ್ಣನನ್ನು ದಿವಾನನನ್ನಾಗಿ ನೇಮಿಸ್ಕೊಳ್ತಾನೆ. ಈ ರೀತಿ ರಾಯರ ಕರುಣೆಯು ದನ ಕಾಯುವನ ಮೇಲೆ ಬಿದ್ದು ದನ ಕಾಯುವವನು ದಿವಾನನಾದನು. ಹೀಗೆ ವೆಂಕಣ್ಣನು ರಾಯರ ಅನುಗ್ರಹ ಪಡೆದಿದ್ದರಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸಲು ಕಾತರನಾಗಿ ಗುರುಗಳು ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇರ್ತಾನೆ. ನಂತರ ಸಂಚಾರ ಮಾಡ್ತಾ ರಾಘವೇಂದ್ರ ಸ್ವಾಮಿಗಳು ಶ್ರೀಮುಷ್ಣ ಎಂಬ ಪ್ರದೇಶಕ್ಕೆ ಬರ್ತಾರೆ. ಅಲ್ಲಿ ಹಿಂದೆ ಮಧ್ವಾಚಾರ್ಯರು ಭಕ್ತಕೋಟಿಯ ಉದ್ಧಾರಕ್ಕಾಗಿ ಸಂಚಾರಕ್ಕೆ ಬಂದಿದ್ರಂತೆ. ಆಗ ಜನರಿಗೆ ನೀರಿನ ಕಷ್ಟ ಇದ್ದು ತಮ್ಮ ದಂಡದಿಂದಲೇ ಒಂದು ಸರೋವರವನ್ನು ನಿರ್ಮಾಣ ಮಾಡಿದ್ರಂತೆ. ಆ ಮಧ್ವಾಚಾರ್ಯರು ಬಂದು ಹೋದ ಕುರುಹಾಗಿ ಶ್ರೀಮುಷ್ಣದಲ್ಲಿ ಈಗಲೂ ಆ ಸರೋವರವೂ ಇದೆ. ಶ್ರೀಗಳವರು ದಂಡತೀರ್ಥವೆಂಬ ಆ ಸರೋವರದಲ್ಲಿ ತಮ್ಮ ಶಿಷ್ಯಕೋಟಿಯೊಡನೆ ಸಂಕಲ್ಪಪೂರ್ವಕವಾಗಿ ಇದ್ದು ಸರ್ವರಿಗೂ ಅನುಗ್ರಹ ಮಾಡ್ತಾರೆ. ಅಲ್ಲಿಂದ ಮತ್ತೆ ಕುಂಭಕೋಣಕ್ಕೆ ಬರ್ತಾರೆ. ಆಗ ರಾಯರಿಗೆ ಹೆಜ್ಜೆ ಹೆಜ್ಜೆಗಳಿಗೂ ಅವರ ಗುರುಗಳು ನೆನಪಿಗೆ ಬರಲು ಆ ಕುಂಭಕೋಣವನ್ನು ತ್ಯಜಿಸಿ ತಮ್ಮ ಕಾರ್ಯಕ್ಷೇತ್ರವನ್ನು ತುಂಗಭದ್ರಾ ನದಿ ತೀರಕ್ಕೆ ಬದಲಾಯಿಸಲು ಯೋಚನೆ ಮಾಡ್ತಾರೆ.
ವಿದ್ಯಾಪೀಠ, ಕುಂಭಕೋಣದ ಮಠಗಳನ್ನು ತಮ್ಮ ವಂಶಿಕರೂ ಆತ್ಮೀಯರೂ ಆದ ವೆಂಕಟನಾರಾಯಣಾಚಾರ್ಯ, ಗೋವಿಂದಾಚಾರ್ಯ ಮುಂತಾದವರಿಗೆ ವಹಿಸಿಕೊಡ್ತಾರೆ. ರಾಘವೇಂದ್ರ ಸ್ವಾಮಿಗಳು ಕುಂಭಕೋಣದಿಂದ ಹೋಗುವರು ಎಂಬ ವಿಚಾರವನ್ನು ತಿಳಿದ ತಂಜಾಪುರದ ಅರಸನು ಒಮ್ಮೆ ಹೋಗದಂತೆ ಮನವೊಲಿಸಲು ಪ್ರಯತ್ನ ಮಾಡ್ತಾನೆ. ಶ್ರೀಗಳು ಎಲ್ಲರನ್ನೂ ಸಮಾಧಾನ ಮಾಡಿ ಒಂದು ಶುಭ ಮುಹೂರ್ತದಲ್ಲಿ ಮಹಾಸಂಸ್ಥಾನದೊಡನೆ ಕುಂಭಕೋಣದಿಂದ ದಿಗ್ವಿಜಯ ಯಾತ್ರೆ ಮಾಡ್ತಾರೆ. ಅಂದು ಅಲ್ಲಿನ ಜನತೆ ಶ್ರೀಗಳಿಗೆ ಯಾವ ರೀತಿ ಬಿಡುಗಡೆ ಬೀಳ್ಕೊಡುಗೆ ಕೊಟ್ಟರು ಅಂತ ಹೇಳಿದ್ರೆ, ಶ್ರೀರಾಮ ಅಯೋಧ್ಯೆಯನ್ನು ಬಿಟ್ಟು ಯಾವ ಹೊರಟಾಗ ಸ್ಥಿತಿ ಯಾವಾಗಿತ್ತು ಆ ಥರ ಜನ ಅಸಹಾಯಕ ಸ್ಥಿತಿಯಲ್ಲಿ ರಾಯರು ನಮ್ಮನ್ನು ಬಿಟ್ಟು ಹೋಗ್ತಾವ್ರೆ ಅಂತ ದುಃಖದಿಂದನೇ ಕಳಿಸ್ಕೊಟ್ರು ಅಂತ ಹೇಳಲಾಗಿದೆ. ಅದು ಶ್ರೀ ರಾಯರ ಮೇಲಿನ ಭಕ್ತಿ. ಅಲ್ಲಿಂದ ಸಂಚಾರ ಹೊರಟು ತಮ್ಮ ಗುರುಗಳು ಬೃಂದಾವನವಿದ್ದ ನವಬೃಂದಾವನದ ಕಡೆ ಬಂದು ಅಲ್ಲಿರುವ ಶ್ರೀ ಪದ್ಮನಾಭ ತೀರ್ಥರೇ ಮೊದಲಾದ ಸರ್ವಯತೀಶ್ವರರ ಬೃಂದಾವನಗಳನ್ನು ಭಕ್ತಿಯಿಂದ ಸೇವಿಸ್ತಾರೆ. ಅಲ್ಲಿಂದ ಹೊರಟು ಅದವಾನಿಯನ್ನು ಸೇರಿಕೊಂಡು ಅವರ ಬರುವಿಕೆಗಾಗಿ ಜಾತಕ ಪಕ್ಷಿಯಂತೆ ಕಾತರನಾಗಿದ್ದ ದಿವಾನ್ ವೆಂಕಣ್ಣನು ಸ್ವಾಗತವನ್ನು ಮಾಡಿ ಗೌರವ ಮಾಡ್ತಾನೆ. ಮರುದಿನ ವೆಂಕಣ್ಣ ತನ್ನ ಮನೆಯಲ್ಲಿ ಗುರುಗಳಿಗೆ ಅದ್ಧೂರಿಯ ಸತ್ಕಾರ ಮಾಡ್ತಾನೆ. ವೆಂಕಣ್ಣನು ಭಕ್ತಿಯಿಂದ ಪಾದಪೂಜೆ ಮಾಡಿ ಪತ್ನಿ ಪುತ್ರ ಪರಿವಾರ ಸಹಿತವಾಗಿ ಮುದ್ರಾಧಾರಣೆ ಮಾಡಿಸ್ಕೊಳ್ತಾನೆ. ಆಗ ಅವನ ಭಕ್ತಿ ವಿಶ್ವಾಸ ನಮ್ರತೆಗಳಿಗೆ ಮನಸೋತ ರಾಯರು, ವೆಂಕಣ್ಣ, ನಿನ್ನಿಂದ ಮೂಲರಾಮನ ಸೇವೆ ತುಂಬ ಆಗಬೇಕಾಗಿದೆ ಅಂತ ಅಪ್ಪಣೆ ಮಾಡ್ತಾರೆ. ಹೀಗೆ ಇದ್ದಾಗ ವೆಂಕಣ್ಣನ ಮನಸ್ಸಿನಲ್ಲಿ ನವಾಬನಿಗೆ ಗುರುಗಳ ಬಗ್ಗೆ ತಿಳಿಸಿ ಗುರುಗಳಿಂದ ಆಶೀರ್ವಾದ ಮಾಡಿಸಬೇಕು ಎನ್ನೋ ಆಸೆ ಉಂಟಾಗುತ್ತೆ. ನವಾಬನತ್ರ ಗುರುಗಳ ಮಹಾಮಹಿಮೆಗಳನ್ನು ಹೇಳ್ತಾನೆ. ಗುರುಗಳ ಮಹಿಮೆಯನ್ನು ನವಾಬನೂ ಕೂಡ ಕೇಳಿ ತಿಳ್ಕೊಂಡಿರ್ತಾನೆ. ಅವರ ಮೇಲೆ ಭಕ್ತಿಯೂ ಇರುತ್ತದೆ. ಆದರೂ ಸ್ವಲ್ಪ ಪರೀಕ್ಷಿಸಬೇಕೆಂಬ ಯೋಚನೆಯೂ ಇರುತ್ತದೆ. ಹೀಗಿರುವಾಗ ಆಯಿತು, ನನ್ನ ಮನಸ್ಸಿನಲ್ಲಿ ಏನಿದೆಯೋ ನೀನು ಅದನ್ನೇ ಹೇಳಿದೆ, ಗುರುಗಳನ್ನು ಭೇಟಿ ಮಾಡೋಣ ಅಂತ ಒಮ್ಮೆ ಒಂದು ತಟ್ಟೆಯಲ್ಲಿ ಮದ್ಯ ಮಾಂಸಗಳನ್ನು ಹಾಕಿ ಅದರ ಮೇಲೆ ಬಟ್ಟೆಯನ್ನು ಹಾಕಿ ಗುರುಗಳ ಬಳಿ ತೆಗೆದುಕೊಂಡು ಹೋಗ್ತಾರೆ. ಆಗ ರಾಯರು ಮನಸ್ಸಿನಲ್ಲಿಯೇ ಎಲ್ಲವನ್ನೂ ತಿಳಿದು ತಟ್ಟೆಯಲ್ಲಿರುವುದು ಏನೆಂದು ತಿಳಿದುಕೊಂಡರು. ಆಗ ನವಾಬನಿಗೆ ರಾಯರು ಹೇಳ್ತಾರೆ, ನವಾಬರೇ, ನೀವು ತಂದಿರೋದು ನಮ್ಮ ರಾಮನು ಹೇಗೆ ಸ್ವೀಕರಿಸ್ತಾನೆ ಹೇಳಿ, ನೀವು ಹೇಗೆ ತಂದಿದ್ದೀರೋ ಹಾಗೆ ಸ್ವೀಕರಿಸ್ತಾನೆ ಅಂತ ಹೇಳಿ ಆ ತಟ್ಟೆಗೆ ಮೇ ತಟ್ಟೆಗೆ ತಮ್ಮ ಕಮಂಡಲುವಿನಿಂದ ನೀರನ್ನು ಹಾಕಿ ಅಭಿಮಂತ್ರಿಸಿ ಆ ವಸ್ತ್ರ ಮುಚ್ಚಿದ್ದ ತಟ್ಟೆಗೆ ಪ್ರೋಕ್ಷಣೆ ಮಾಡ್ತಾರೆ. ವಸ್ತ್ರವನ್ನು ತೆಗೆಯುವ ಹಾಗೆ ಹೇಳ್ತಾರೆ. ಆ ನವಾಬನು ಸ್ವಲ್ಪ ಅಳುಕುತ್ತಲೇ ನೋಡ್ತಾನೆ. ಏನು ಆಶ್ಚರ್ಯ, ತಾನೇ ಸ್ವತಃ ಇಟ್ಟಿದ್ದ ಮದ್ಯಮಾಂಸಾದಿಗಳು ಹಣ್ಣು ಹಾಲು ಹೂವುಗಳಾಗಿ ಮಾರ್ಪಾಟಾಗಿರ್ತವೆ. ಮಹಾತ್ಮರು ಅಂತ ತಿಳಿದಿದ್ರೂ ಪರೀಕ್ಷಿಸಿದ್ದು ನನ್ನ ದೊಡ್ಡ ತಪ್ಪೆಂದು ತಿಳಿದು ಪರಿತಪಿಸ್ತಾನೆ ಆ ನವಾಬ.
ಆಗ ರಾಯರು ಹೇಳ್ತಾರೆ, ನವಾಬರೇ, ಈಗ ನಿಮಗೆ ತೃಪ್ತಿ ಆಯ್ತಾ? ನಮ್ಮ ದೇವರು ನೀವು ಕೊಟ್ಟಿದ್ದನ್ನು ತನಗೆ ಇಷ್ಟವಾದ ರೀತಿಯಲ್ಲೇ ಸ್ವೀಕರಿಸಿದ್ದಾನೆ. ಹೋ, ನನಗೇನು ವಿಪತ್ತು ಕಾದಿತ್ತೋ? ಅನಾಥನನ್ನು ದಿವಾನ ಮಾಡಿದ ಗುರುಗಳಿಗೆ ನವಾಬನನ್ನು ಗುಲಾಮನನ್ನಾಗಿ ಮಾಡುವುದು ಕಷ್ಟವೇ? ಅವರು ನೊಂದುಕೊಂಡು ನನಗೆ ಶಾಪ ಕೊಟ್ಟರೆ ಏನು ಗತಿ ಎಂದು ಹೆದರಿ ಹಿಂದೂ ಪದ್ಧತಿಯಂತೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾನೆ ಆ ನವಾಬ. ಈ ಗುಲಾಮನ ಮೇಲೆ ಕರುಣೆ ತೋರಿ ಕ್ಷಮೆ ಮಾಡಬೇಕು ಅಂತ ಅಂಗಲಾಚಿ ಪ್ರಾರ್ಥಿಸ್ತಾನೆ. ನವಾಬರೇ, ಏಕೆ ಚಿಂತಿಸುವಿರಿ? ವೆಂಕಣ್ಣನು ನಮ್ಮ ಬಗ್ಗೆ ಬಹಳ ಹೇಳಿರಬೇಕು, ಅದಕ್ಕೆ ಪರೀಕ್ಷೆ ಮಾಡಿದಿರಿ. ನೀವು ಪರೀಕ್ಷೆ ಮಾಡಿದ್ದರಿಂದಲೇ ನಮ್ಮ ದೇವರ ಮಹಿಮೆ, ಧರ್ಮ, ಮಂತ್ರ, ಶಕ್ತಿಗಳು ಎಲ್ಲರಿಗೂ ತಿಳಿದು ದೇವರಲ್ಲಿ ನಂಬಿಕೆ ಹೆಚ್ಚಾಗಿ ಭಯ ಭಕ್ತಿಯೂ ಎಲ್ಲ ಕಡೆ ಹಬ್ಬುವುದು ಅಂತ ಹೇಳ್ತಾರೆ. ಈ ರೀತಿ ಕರುಣಾಳುಗಳಾದ ರಾಘವೇಂದ್ರ ಸ್ವಾಮಿಗಳು ಆತನನ್ನು ಮನ್ನಿಸಿದರೂ ಸಿದ್ಧ ಮಸೂದ ಖಾನನಿಗೆ ಸಮಾಧಾನವೇ ಇಲ್ಲ. ಹೇಗಾದರೂ ಅವರನ್ನು ಸಂತೋಷಪಡಿಸಿ ಅನುಗ್ರಹವನ್ನು ಗಳಿಸಬೇಕೆಂದು ನಿಶ್ಚಯ ಮಾಡ್ತಾನೆ. ತನ್ನ ರಾಜ್ಯವನ್ನೇ ಗುರುಗಳ ಪಾದದಡಿ ಇಡಲು ಮುಂದಾಗ್ತಾನೆ. ಆಗ ಶ್ರೀಗಳು, ನವಾಬರೇ, ರಾಜ್ಯ ಐಶ್ವರ್ಯಗಳನ್ನು ತೆಗೆದುಕೊಂಡು ಸನ್ಯಾಸಿಯಾದ ನಾನೇನು ಮಾಡಬಲ್ಲೆ ಅಂತ ನಿರಾಕರಿಸ್ತಾರೆ. ಹೇಗಾದರೂ ಮಾಡಿ ಒಂದು ಗ್ರಾಮವನ್ನಾದರೂ ಕೊಟ್ಟು ಕೃತಜ್ಞತೆಯನ್ನು ತೋರಿಸಬೇಕೆಂದು ಖಾನನು ಕಾತರನಾಗಿ ವೆಂಕಣ್ಣನ ಸಲಹೆ ಕೇಳಲು ವೆಂಕಣ್ಣನು ಶ್ರೀ ಗುರುರಾಜರಿಗೆ ನವಾಬನ ಆಶಯವನ್ನು ತಿಳಿಸಿ ಅವರನ್ನು ಬಹುವಿಧವಾಗಿ ಪ್ರಾರ್ಥಿಸಿದಾಗ ಅದವಾನಿಯ ಹತ್ತಿರದ ತುಂಗಭದ್ರಾ ತೀರದಲ್ಲಿ ಮಂಚಾಲಿ ಗ್ರಾಮವನ್ನು ಕಾಣಿಕೆಯಾಗಿ ಕೊಡಬೇಕೆಂದು ರಾಯರು ಕೇಳ್ತಾರೆ. ಎಲ್ಲ ರಾಯರ ಇಚ್ಛೆ. ಆಗಲೇ ಮುಸಲ್ಮಾನ ಖಾಜಿಯೊಬ್ಬನಿಗೆ ಕೊಟ್ಟಿದ್ದ ಆ ಕುಗ್ರಾಮ ಬೇಡ, ಬೇರೆ ಯಾವುದಾದರೂ ಸಮೃದ್ಧ ಪ್ರದೇಶವನ್ನು ತೆಗೆದುಕೊಳ್ಳಿ ಅಂತ ವೆಂಕಣ್ಣ ಹೇಳ್ತಾನೆ. ನಾವು ಆ ಗ್ರಾಮಕ್ಕಾಗಿಯೇ ಇಲ್ಲಿಗೆ ಬಂದಿದ್ದು, ಅದರ ಮಹತ್ವವನ್ನು ಸಮಯ ಬಂದಾಗ ತಿಳಿಸುತ್ತೇವೆ ಅಂತ ಹೇಳ್ತಾರೆ. ಆಗ ಖಾಜಿಗೆ ಬೇರೆ ಎರಡು ಊರುಗಳನ್ನು ಕೊಟ್ಟು ಒಂದಕ್ಕೆ ಎರಡು ಬಂದಿದ್ದೆ ಎಂದು ಖಾಜಿಯು ಮಂಚಾಲಿ ಗ್ರಾಮವನ್ನು ಬಿಟ್ಟುಕೊಟ್ಟು ಹೊರಟು ಹೋಗ್ತಾನೆ. ಮರುದಿನ ನವಾಬನು ಶ್ರೀ ರಾಘವೇಂದ್ರ ಗುರುಗಳಿಗೆ ಅರಮನೆಯಲ್ಲಿ ವಿಜೃಂಭಣೆಯಿಂದ ಸತ್ಕಾರ ಮಾಡ್ತಾನೆ. ವೆಂಕಣ್ಣನಿಂದ ಗುರುಗಳ ಪಾದಪೂಜೆ ಮಾಡಿಸಿ ಮಂಚಾಲೆಯನ್ನು ರಾಯರಿಗೆ ದಾನ ಮಾಡಿ ಧನಕನಕ ವಸ್ತ್ರಾಭರಣಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಿ ಧನ್ಯನಾಗ್ತಾನೆ. ಗುರುಗಳ ಹೆಸರಿಗೆ ಮಂಚಾಲೆ ಗ್ರಾಮವು ಶಾಶ್ವತವಾಗಿ ನಡೆದು ಬರುವಂತೆ ತಾಮ್ರ ಶಾಸನವನ್ನು ಬರೆಸಿ ರಾಜಮುದ್ರೆ ಹಾಕಿ ರಾಘವೇಂದ್ರ ಸ್ವಾಮಿಗಳವರಿಗೆ ವೆಂಕಣ್ಣನೇ ಖುದ್ದಾಗಿ ಹೋಗಿ ಸಾ ಸ್ವಾಧೀನಪಡಿಸಿ ಬರಲು ಹುಕುಂ ಮಾಡ್ತಾನೆ. ರಾಯರ ಕರುಣಾ ಕಟಾಕ್ಷದಿಂದ ಉದ್ಧಾರ ಹೊಂದಿದ ಆ ಸಿದ್ದಿ ಮಸೂದಾ ಖಾನನು ನಿಜವಾಗಿಯೂ ಪೂರ್ವಜನ್ಮದಲ್ಲಿ ಬಹು ಪುಣ್ಯ ಗಳಿಸಿದ್ದನೆಂದೇ ಹೇಳ್ಬೋದು. ಇಲ್ಲದೇ ಹೋದರೆ ಆ ರಾಯರ ಸೇವಾ ಭಾಗ್ಯ ಸಾಮಾನ್ಯರಿಗೆ ದೊರೆಯಲು ಸಾಧ್ಯವೇ? ನವಾಬನಿಗೂ ಅವನ ಪರಿಹಾರ ಪರಿವಾರಕ್ಕೂ ಫಲಮಂತ್ರಾಕ್ಷತೆ ಕರುಣಿಸಿ, ನವಾಬರೇ, ನಿಮ್ಮ ಸೇವೆಯಿಂದ ನಮ್ಮ ಶ್ರೀ ಮೂಲರಾಮ ದೇವರು ಆನಂದ ಹೊಂದಿದ್ದಾರೆ. ನಿಮಗೆ ಉತ್ತರೋತ್ತರ ಶ್ರೇಯಸ್ಸು ಉಂಟಾಗುವುದು, ಸದಾ ಸಮಸ್ತ ಸನ್ಮಾ ಸನ್ಮಂಗಳಗಳು ಉಂಟಾಗುತ್ತವೆ ಎಂದು ಹೇಳಿ ಆಶೀರ್ವಾದ ಮಾಡಿ ಶ್ರೀಮಠಕ್ಕೆ ಆಗಮಿಸಿ ಶ್ರೀಹರಿಯನ್ನು ಧ್ಯಾನಾಸಕ್ತರಾಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ರಾಯರ ಮಹಿಮೆಯನ್ನು. ಒಣಗಿದ ಒನಕೆಯನ್ನು ಚಿಗುರಿಸಿದ್ರು, ಬಡವನಾಗಿದ್ದ ದನ ಕಾಯೋ ಹುಡುಗನನ್ನು ದಿವಾನನನ್ನಾಗಿ ಮಾಡಿದ್ರು. ಮದ್ಯ ಮಾಂಸಗಳಿಂದ ತುಂಬಿದ್ದ ತಟ್ಟೆಯಲ್ಲಿ ಫಲ, ಹೂವು, ಹಣ್ಣು, ಮಂತ್ರಾಕ್ಷತೆಯನ್ನು ಕಾಣುವ ಹಾಗೆ ಮಾಡಿದ್ರು.